ಅಭಿಯಾನದಲ್ಲಿ ಈಗಾಗಲೇ ಬಂದಂಥ ಎಲ್ಲ ತುಂಗಭದ್ರಾ ಅಡಿಯಲ್ಲಿ ಬರ್ತಕ್ಕಂಥ ರೈತಾಪಿ ಮತ್ತು ಪತ್ರಿಕಾ ಬಳಗದ ಸ್ನೇಹಿತರೆ, ಈ ಒಂದು ತುಂಗಭದ್ರಾ ನಿರ್ಮಲ ಅಭಿಯಾನ ಬಗ್ಗೆ ಸಾಕಷ್ಟು ವಿಜ್ಞಾನಿಗಳು ಪರಿಣಿತವಾಗಿ ಸಾಕಷ್ಟು ವಿವರವಾಗಿ ರೈತರಿಗೆ ಅವೇರ್ನೆಸ್ ಮಾಡ್ತಕ್ಕಂಥ ಜಾಗೃತಿ ಕೊಡೋದಕ್ಕಾಗಿ ಸಾಕಷ್ಟು ಮಾತಾಡಿದರು. ಅದು ನಾವು ಬರೀ ಅವರು ಮಾತಾಡ್ಯಾರಂತೇಳಿ ನಾವು ಇವತ್ತಿನ ದಿವಸ ಕೇಳಿ ಮನೆಗೆ ಹೋಗೋದಕ್ಕಿಂತ ಅವರು ಹೇಳಿದ ಸ್ವಲ್ಪೇ ಭಾಗ ನಮ್ಮ ಕಿವಿಯಲ್ಲಿಟ್ಟುಕೊಂಡು ನಾವು ಆ ಪದ್ಧತಿ ಅನುಸರಿಸಿದರೆ ಸಾಕಷ್ಟು ಒಳ್ಳೆಯದು. ಏನಪ್ಪ ಅಂದ್ರೆ ತುಂಗಭದ್ರಾ ನಿರ್ಮಲ ಅಭಿಯಾನಕ್ಕೆ ಅನುಕೂಲ ಆಗ್ತದ. ಆ ಅನುಕೂಲದಿಂದ ಇವತ್ತು ನಮಗೆ ಒಂದು ಉತ್ತಮವಾದಂಥ ಆರೋಗ್ಯ ಆಗ್ತಕ್ಕಂಥ ಕೆಲಸಗಳು ಆಗ್ತದೆ. ನಾವಿವತ್ತು ಬಂದು ಅವರು ಹೇಳಿದಂಥ ಮಾತುಗಳು, ಅವರಿಗೆ ಕೇಳಿದಂಥ ಎಲ್ಲ ನಾವು ಅವ್ರು ಹೇಳ್ತಾರೆ ಬಿಡು, ಆಗ್ತಿರ್ತಾವೆ ಹೋಗ್ತಿರ್ತಾವೆ ಅಂತಂದರೆ ಅದು ಭಾಳ ಮುಂದಿನ ದಿನಗಳಿಗೆ ನಮಗೆ ಭಾಳ ಕಷ್ಟಪಡ್ತಕ್ಕಂಥ ಕಾಲ ಭಾಳ ದೂರದ ಸಮೀಪದಲ್ಲಿದೆ. ಹಾಗಾಗಿ ಇಂಥ ಅಭಿಯಾನದ ಮುಖಾಂತರ ಇವತ್ತು ಜನಜಾಗೃತಿ ಮಾಡ್ತಕ್ಕಂಥ ಕೆಲಸ ಇವತ್ತು ನಮ್ಮ ಹಿರಿಯರು ಮುಖಂಡರು ಹಮ್ಮಿಕೊಂಡು ಇವತ್ತು ಈ ಒಂದು ಕಾರ್ಯಕ್ರಮ ಮೂರನೇ ಹಂತದ್ದು, ಗಂಗಾವತಿಯಿಂದ ಹಿಡಿದು ಮಂತ್ರಾಲಯದವರೆಗೆ ಮೂರನೇ ಹಂತದ ಅಭಿಯಾನ ಪ್ರಾರಂಭ ಆಗಿದೆ. ಈ ಪ್ರಾರಂಭದಿಂದ ನಮಗೆ ಸಾಕಷ್ಟು ಒಳ್ಳೆಯದಾಗ್ತಕ್ಕಂಥ ಅಂಶಗಳೇ ಭಾಳ ಇದಾವೆ. ಇವತ್ತು ಮಾತಾಡಿದ್ದು ನೋಡಿದ್ದು ಅದರ ಆ ದಾರಿಯಲ್ಲಿ ನಾವು ಹೋದರೆ ನಮಗೆ ಅನುಕೂಲ ಆಗ್ತಕ್ಕಂಥ ಬಹುಭಾಗ ನಮಗೆ ಏನಪ್ಪ ಅಂದರೆ ಅನುಕೂಲ ಆಗ್ತಕ್ಕಂಥದ್ದು. ಹಾಗಾಗಿ ಈ ಒಂದು ತುಂಗಭದ್ರಾ ಅಭಿಯಾನದ ನಿರ್ಮಲ ಅಭಿಯಾನ ಏನೈತೆ ಭಾಳ ಮಹತ್ವದ್ದಾಗಿದ್ದು, ಇದು ನಾವು ಏನಪ್ಪ ಎಲ್ಲರೂ ಕೂಡಿ ಈ ಒಂದು ಕಶ್ಮಲ ಇದು ಆ ರೀತಿ ಆದರೆ ಹೋಗಲಾಡಿಸ್ಬೇಕಂಬ ವಿವರಣೆ ಉದಾಹರಣೆ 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 ಕೊಟ್ಟು ಅವರು ತಿಳಿಸಿ ಹೇಳಿದ್ದಾರೆ. ಇವತ್ತು ಮಕ್ಕಳಿಗೆ ಬೋರ್ಡ್ನಲ್ಲಿ ಚಾಕ್ ಪೀಸ್ನಲ್ಲಿ ತೇರಿ ಮುಖಾಂತರ ತೋರಿಸ್ತಾರಲ್ಲ ಮ್ಯಾಪ್ ಹಾಕಿ, ಅದರಂಗೆ ಇವತ್ತು ನಮ್ಮೆಲ್ಲರಿಗೆ ಅವರು ಏನಪ್ಪ ಅಂದ್ರೆ ಉತ್ತಮವಾದ ಸಲಹೆಗಳು ಮಾತಿನಲ್ಲಿ ಎಕ್ಸಾಂಪಲ್ ಕೊಟ್ಟು ಅವರು ಏನಪ್ಪ ಅಂದರೆ ತಿಳಿಸಿ ಹೇಳಿದರು. ಇದಕ್ಕಿಂತ ಹೆಚ್ಚಿಗೆ ಏನು ಮಾಡೋಂಗಿಲ್ಲ, ನಾವು ತಿಳ್ಕೊಳ್ಬೇಕು. ಇವತ್ತು ತುಂಗಭದ್ರಾ ನದಿ ಆ ಕಡೆ ಇರ್ಬೋದು, ಈ ಕಡೆ ಇರ್ಬೋದು. ಇವತ್ತು ನಾವು ನದಿಯಲ್ಲಿ ಏನು ಮಾಡ್ತೀವಿ, ನಾವು ನದಿ ಏನು ಮಾಡ್ತದೆ ನಮಗೆ ಅಂತಕ್ಕಂಥದ್ದು ನಾವು ಯೋಚನೆ ಮಾಡಬೇಕು. ನದಿ ನಮಗೆ ಒಳ್ಳೆಯದು ಮಾಡ್ತದೆ. ನದಿ ಇವತ್ತು ನಮಗೇನಪ್ಪ ಅಂದ್ರೆ ಕುಡಿತಕ್ಕಂಥ ನೀರು ನಮಗೆ ಇವತ್ತು ನಾವು ಜೀವಿಸ್ತಕ್ಕಂಥ ಆಹಾರ ಧಾನ್ಯಗಳಿಗೂ ಜೀವ ಕೊಡ್ತಕ್ಕಂಥ ನೀರು. ಪ್ರತಿಯೊಂದು ಹಂತದಲ್ಲೂ ನೀರು ಇವತ್ತು ಎಲ್ಲ ಇದಕ್ಕೂ ಪ್ರಾಣಿ ಪಕ್ಷಿಗಳಿಗೂ ಜೀವದಾನ ಎಲ್ಲ ಜೀವ ಕೊಡ್ತಕ್ಕಂಥ ಈ ಒಂದು ನೀರು. ಇಂಥ ನೀರನ್ನು ನಾವು ಇವತ್ತೇನಪ್ಪ ಅಂತಂದರೆ ಫ್ಯಾಕ್ಟ್ರಿಗಳು ಹಾಕ್ಕೊಂಡು ಹೊರದಂಡಿಗೆ ನೀರು ಅನುಕೂಲ ಆಗ್ತದಪ್ಪ ಅಂಬೋದು ಅಲ್ಲೇ ಫ್ಯಾಕ್ಟ್ರಿ ಹಾಕ್ಬಿಡ್ತಾರೆ. ಆ ಫ್ಯಾಕ್ಟ್ರಿಗೆ ಹಾಕ್ತಕ್ಕಂಥ ಮಾಲೀಕರು ನಮಗೇನಪ್ಪ ಅಂದ್ರೆ ನೀರು ಸಮೀಪ ಅಂತ ಹಾಕಿ, ಅದು ಏನಪ್ಪ ಅಂತಂದ್ರೆ ಸರ್ಕಾರ ನಮಗೆ ಏನೋ ಆಗಲ್ಲಪ್ಪ ದುಡ್ಡು ಬರ್ತದ, ಇನ್ಕಮ್ ಆಗ್ತದ ಅಂತೇಳಿ ಅವ್ರು ಲೈಸೆನ್ಸ್ ಕೊಟ್ಬಿಡೋದು. ಆ ಕಶ್ಮಲ ನೀರು ಹೊಳೆಯಲ್ಲಿ ಕಲಿತು ಇವತ್ತು ನಮಗೆ ಏನಪ್ಪ ಅಂದ್ರೆ ಹಲವಾರು ರೋಗಗಳು ಅವರಿಂದ ಬರ್ತಕ್ಕಂಥ ಕೆಲಸಗಳು ಇರ್ತವೆ. ಇವತ್ತು ನಾವೆಲ್ಲ ಮಾನವಿಯಲ್ಲಿ ಕಸಗೂಡಿದಂಥ ಪ್ಲಾಸ್ಟಿಕ್ ಎಲ್ಲ ಹೋಗಿ ಒಂದು ಹೊಳೆಗೂ ಒಂದು ಹಳ್ಳದ ದಂಡಿಗೂ ಹಾಕ್ತೀವಿ. ಮಳೆ ಬಂದಾಗ ಹಳ್ಳ ಬಂದು ಅದು ಹೊಳೆಗೆ ಹೋಗ್ತದೆ. ಆ ಹೊಳೆಯಲ್ಲಿ ಏನಪ್ಪ ಅಂದ್ರೆ ಒಂದು ಅಶುದ್ಧವಾದಂಥ ನೀರು ಪರಿವರ್ತನೆ ಆಗಿ ಇವತ್ತು ಮನುಷ್ಯರ ಜೀವನದಲ್ಲಿ ಹೋಗಿ ಮನುಷ್ಯರಿಗೆ ರೋಗ ಕೊಡ್ತಕ್ಕಂಥ ಕೆಲಸಗಳು ಆಗ್ತವೆ. ಅದಕ್ಕೆ ನಾವು ಆಸ್ಪದ ಕೊಡಬಾರ್ದು. ನಾವೇನಪ್ಪ ಸರ್ಕಾರ ಕೂಡ ಎಚ್ಚೆತ್ತಬೇಕು. ಇವತ್ತು ಹೊಳೆ ದಂಡೆಯಲ್ಲಿ ಏನಪ್ಪ ಇರ್ತಕ್ಕಂಥ ಫ್ಯಾಕ್ಟ್ರಿಗಳು ಏನಪ್ಪ ಅಂತಂದರೆ ಅಲ್ಲಿ ನಿರ್ಬಂಧಿಸ್ತಕ್ಕಂಥ ಕೆಲಸ ಆದರೆ ಭಾಳ ಒಳ್ಳೆಯದು ಅಂತ ನನ್ನ ಸಲಹೆ ಇದೆ. ಯಾಕಂದರೆ ಅಲ್ಲೇ ಇರೋದ್ರಿಂದ ಅವ್ರು ನೀರು ಅಲ್ಲೇ ತಗೊಂಬೋದು, ಅದೇ ನೀರನ್ನು ಮತ್ತೆ ಉಳ್ಸಾಕಲ್ಲ. ಅದರಿಂದ ಭಾಳ ಅನಾನುಕೂಲ ಆಗ್ತದ. ಇವತ್ತು ಮಾನವನ ಜೀವನಕ್ಕೆ ಏನಪ್ಪ ಅಂತಂದ್ರೆ ಬಹಳ ಏನಪ್ಪ ಅಂದ್ರೆ ಅನ್ಯಾಯ ಜೊತೆಗೆ ಇವತ್ತು ಪ್ರಾಣ ಹೋಗ್ತಕ್ಕಂಥ ಕೆಲಸಗಳು ಭಾಳ ಆಗ್ತವೆ. ಇವತ್ತು ನಮ್ಮದು ಇವತ್ತು ಪರಿಸ್ಥಿತಿ ಈ ರೀತಿ ಅದ. ಮುಂದೆ ಬರ್ತದ ನಮ್ಮ ಪೀಳಿಗೆ, ನಮ್ಮ ಮಕ್ಕಳು ಮೊಮ್ಮಕ್ಕಳು ಅವ್ರು ಏನು ಮಾಡ್ಬೇಕು ಅಂತಕ್ಕಂಥದ್ದು ಕೂಡ ನಾವು ಯೋಚನೆ ಮಾಡಬೇಕು. ಇವು ಮುಂದಿನ ಜೀವನಕ್ಕೆ, ಮುಂದಿನ ನಮ್ಮ ಮಕ್ಕಳ ಒಂದು ಏಳಿಗೆಗೆ ನಾವು ಇವತ್ತೇ ಏನಪ್ಪ ಅಂತಂದರೆ ಎಚ್ಚೆತ್ತುಕೊಂಡು ಇವತ್ತು ಶುದ್ಧೀಕರಣ ಮಾಡುವಂಥ ಕೆಲಸಗಳು, ಅಸಡ್ಡೆಯ ಕೆಲಸಗಳು ಮಾಡಲಾರ್ದ ಇವತ್ತು ಜನರಿಗೆ ಒಬ್ಬರಿಗೊಬ್ಬರು ನಾವು ಜಾಗೃತಿ ಆದರೆ ಮಾತ್ರ ಈ ಹೊಳೆದಂಡೆಯಲ್ಲಿ ಇರ್ತಕ್ಕಂಥ ಹೊಳೆ ಆಗಲಿ, ಇವತ್ತು ಯಾವುದೇ ಕೆರೆ ಆಗಲಿ, ಹಳ್ಳ ಆಗಲಿ, ಯಾವುದೇ ಆಗಲಿ, ನೀರನ್ನು ಶುದ್ಧವಾಗಿ ಇಟ್ಕೊಂಡಾಗ ಮಾತ್ರ ಇವತ್ತು ಮನುಷ್ಯನ ಜೀವನ ಮತ್ತು ಪ್ರಾಣಿ ಪಕ್ಷಿಗಳು ಎಲ್ಲ ಜೀವನ ಶುದ್ಧವಾಗಿರ್ತಕ್ಕಂಥ ಕೆಲಸ ಆಗ್ತದೆ. ಇಂಥ ಅಭಿಯಾನ ಇವತ್ತು ಮಾನ್ವಿಯಲ್ಲಿ ಮೆರವಣಿಗೆ ಮುಖಾಂತರ ಇವತ್ತು ಏನಪ್ಪ ಅಂದರೆ ಈ ಒಂದು ಅಭಿಯಾನ ತುಂಗಭದ್ರಾ ನಿರ್ಮಲ ಅಭಿಯಾನ ಮಾಡಿದ್ದು ಭಾಳ ಸಂತೋಷ. ಇವತ್ತು ನಮಗೆ ಈ ಒಂದು ಅಭಿಯಾನದಲ್ಲಿ ಅವರು ವಿಜ್ಞಾನಿಗಳು ಹೇಳಿದಂಥ ಮಾತುಗಳು ನಾವು ಇವತ್ತು ಮನಸ್ಸಿನಲ್ಲಿ ಇಟ್ಕೊಂಡು ನಾವು ಅದನ್ನು ಮುಂದಿನ ದಿನಗಳಲ್ಲಿ ನಾವು ನಡ್ಕೊಂಡ್ರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಒಂದು ಅಭಿಯಾನಕ್ಕೆ ಮಹತ್ವ ಬರ್ತದಂತಕ್ಕಂಥ ಮಾತುಗಳು ಈ ಸಂದರ್ಭದಲ್ಲಿ ನಾಲ್ಕು ಮಾತುಗಳಿಗೆ ನಾನು ವಿರಾಮ ಕೊಡ್ತೇನೆ. ಜೈ ಹಿಂದ್, ಜೈ.